ಏಯ್, ಏನು ಹಸು ಹತ್ರಕ್ಕೆಲ್ಲ ಯಾಕೆ ಹೋಯ್ತಿದ್ದೀರಾ? ಏಯ್ ಏಯ್, ಬಿಡ, ಸಾಕು ಅಲ್ಲಿ ಹಾಕಿರೋದು. ನೀವಿಬ್ರು ಯಾಕೆ ಇಲ್ಲಿ ನಿಂತಿದ್ದೀರಾ? ಯಾಕೆ ನಿಂತಿದ್ದೀರಾ? ಹಾ, ಮಿಂಚು ಎಲ್ಲಿಗೆ ಬರಬೇಕು?
ಅಲ್ಲೊಂದು ಆಟ ಸಾಮಾನು ಐತೆ.
ಆಟ ಸಾಮಾನೆಲ್ಲ ಆಟ ಆಡಕ್ಕ?
ಅಲ್ಲಿ ಆಟ ಸಾಮಾನು ಐತಲ್ಲ, ಅಲ್ಲಿ ಆಟ ಆಡಕ್ಕೆ.
Hi guys. ಅಕ್ಕ, ನಮ್ಮ ವಿಡಿಯೋಗೆ
Hi guys. Hi guys.
ನೀವ್ ಹೇಳಲ್ವಾ? ಹಾಯ್ ಮಾಡಿ, ಹಂಗೆ ಕೈಯಲ್ಲಿ ಮಾಡಿ.
ಗಾಯ್ಸ್ ಅನ್ನಿ.
ರಾಗಿ ಮಿಲ್.
ನಾನೇ ಒಬ್ಳು.
ಲೇ, ರೈಸ್ ಮಿಲ್.
ನಾನೇ ಒಬ್ಬ.
ನೀನ್ ಗುಡ್ ಬಾಯ್ ಅದ್ಯಾ?
Hi, hello guys, welcome back to our YouTube channel. ನಾನಿದ್ದೀನಿ ಇವತ್ತು ನಮ್ಮ ಊರಿನಲ್ಲಿ. ಮಕ್ಕಳು ಬೆಳಗ್ಗೆನೇ ಎದ್ದು ಆಟಾಡ್ತಾಯಿದ್ರು. ಸೊ ಅದ್ರದ್ದೊಂದು ಗ್ಲಿಮ್ಸ್ನ ತಗೊಂಡೆ. ಇಲ್ಲಿ ನಮ್ಮ ದೊಡ್ಡಮ್ಮನ ಮನೆ ನಾಯಿ ಕೂಡ ಸಾಕಿದ್ದಾರೆ. ನಾಯಿ, ಕುರಿ, ಕೋಳಿ, ಹಸುಗಳು ಎಲ್ಲನೂ ಕೂಡ ಇದೆ. ಹಾಗೆ ಅವ್ರದ್ದು ರೈಸ್ ಮಿಲ್ ಕೂಡ ಇದೆ. ಮಕ್ಕಳು ಆಟ ಆಡಿ ಇವಾಗ ನಾನು ಟಿಫನ್ಗೆ ಕರ್ಕೊಂಡು ಬರೋದಕ್ಕೆ ಹೋಗಿದ್ದೆ. ಅಲ್ಲಿ ಆಟ ಆಡ್ತಿದ್ದಿದ್ದ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಟಿಫನ್ಗೆ ಎಲ್ರಿಗೂ ಚಟ್ನಿ, ಇಡ್ಲಿ, ಸಾಂಬಾರೆಲ್ಲ ಮಾಡಿದರು. ಸೊ ಅದನ್ನೆಲ್ಲ ಮಕ್ಕಳಿಗೆ ಹಾಕ್ಕೊಟ್ಟಿದ್ರು. ಎಲ್ಲರೂ ಅವರವರೇ ತಿಂತಾ ಇದ್ದಾರೆ. ಒಟ್ಟಿಗೆ ಕೂರಿಸಿದಾಗ ಈ ರೀತಿ ಎಲ್ಲರೂ ಅವರವರೇ ತಿಂತಾರೆ. ಇಲ್ಲಾಂದರೆ ಅವ್ರವ್ರ ಅಮ್ಮದಿರು ತಿನ್ನಿಸ್ಬೇಕಾಗತ್ತೆ. ಕೈಗೆ ಮೊಬೈಲ್ ಬೇರೆ ಕೊಟ್ಟು ತಿನ್ನಿಸ್ಬೇಕು. ಎಲ್ಲರೂ ಇದ್ದಾರಲ್ಲ, ಎಲ್ಲರೂ ಒಬ್ರಿಗೊಬ್ರಿಗೂ ಮಾತಾಡಿಕೊಂಡು ಯಾರು ಫಸ್ಟ್ ತಿಂತೀವಿ, ಯಾರು ಎಷ್ಟು ತಿಂತೀವಿ ಅಂತ ಮಾತಾಡ್ಕೊಂಡು ತಿಂತಾಯಿದ್ರು. ನಾವು ಕೂಡ ಚಿಕ್ಕವರಿದ್ದಾಗ ಇದೇ ರೀತಿಯಲ್ಲಿ ಮಾಡ್ತಾಯಿದ್ವಿ. ಹಾಗೆ ಮಧ್ಯಾಹ್ನಕ್ಕೆ ವಡೆ ಮತ್ತು ಪಾಯಸಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇವರಿಬ್ಬರು ನಮ್ಮ ಅತ್ತಿಗೆಯರು, ನಮ್ಮ ಅಣ್ಣಂದಿರ ಹೆಂಡತಿಯರು. ಸೊ ಇಲ್ಲಿ ನೋಡ್ಬೋದು, ಒಳಕಲ್ಲಲ್ಲಿ ರುಬ್ತಾ ಇದ್ದಾರೆ. ಅಂದರೆ ತುಂಬ ಜನ ಇದ್ವಲ್ಲ, ತುಂಬ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಕಲ್ಲಲ್ಲೊಬ್ಬರು, ಮಿಕ್ಸಿಲೊಬ್ಬರು ಮಾಡ್ತಾ ಇದ್ದಾರೆ. ಇವತ್ತು ವೆಜಿಟೇರಿಯನ್ಸ್ ಎಲ್ಲರೂ ಆಗಿರೋದ್ರಿಂದ ವೆಜ್ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ನಾನ್ ವೆಜ್ ಡೇ ಆಗಿದ್ದರೆ ನಾನ್ ವೆಜ್ಜೇ ಮಾಡ್ತಾಯಿದ್ರು. ಸೊ ವಡೆ ಅಂತೂ ತುಂಬಾ ಚೆನ್ನಾಗಿತ್ತು ಟೇಸ್ಟು.
ಹಾಗೆ ಅದೊಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ನೋಡ್ಬೋದು ಎಲ್ಲ ಹೇಗೆ ರುಬ್ತಾ ಇದ್ದಾರೆ ಅಂತ. ಹಾಂ, ಎಲ್ರದ್ದು ಕೂಡ ಟಿಫನ್ ಕೂಡ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಚಿಕ್ಕಮ್ಮ ಪಾಯಸ ಕೂಡ ರೆಡಿ ಮಾಡ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದನ್ನು ಮಾಡ್ಕೊತಾ ಇದ್ದಾರೆ. ಸಾಂಬಾರೆಲ್ಲ ಆಲ್ರೆಡಿ ಆಗಿತ್ತು. ಸೊ ವಡೆ ಪಾಯಸಕ್ಕೆ ರೆಡಿ ಮಾಡ್ತಾಯಿದ್ರು. ಬಿಸಿ ಬಿಸಿ ವಡೆ ಹಾಕ್ಕೊಡ್ತಾಯಿದ್ರೆ ತಿನ್ನೋದೇ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ದೊಡ್ಡಮ್ಮನ ಮನೆಯೂ ಕೂಡ ಇದೆ. ಊರಿಗೆ ಹೋಗ್ಬಿಟ್ರೆ ಎಲ್ರದ್ದು ಒಂದೊಂದೊಂದೊಂದು ಮನೆಗಳಿಗೆ ವಿಸಿಟ್ ಕೊಡಬೇಕು. ಸೊ ಅವರು ಕೂಡ ವಡೆ ಪಾಯಸ ಮಾಡಿದರು. ಸೊ ಒಂದೊಂದಾದ್ರೂ ಎಲ್ಲರ ಮನೇಲೂ ಟೇಸ್ಟ್ ಮಾಡಲೇಬೇಕಾಗತ್ತೆ, ಇಲ್ಲಾಂದರೆ ಬೇಜಾರಾಗ್ಬಿಡುತ್ತಲ್ವ. ಅದಕ್ಕೋಸ್ಕರ ಇಲ್ಲೂ ಕೂಡ ಬಂದು ಇಲ್ಲೂ ಒಂದೊಂದು ವಡೆ ಒಂಚೂರು ಪಾಯಸ ಎಲ್ಲ ಕುಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಇದಾದ ನಂತರ ನಾವು ವಾಪಸ್ ಹೊರಡಬೇಕಾಗಿತ್ತು. ಅದಕ್ಕೂ ಮುಂಚೆ ಅಜ್ಜಿ ಮನೆಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಎಲ್ಲ ಅಲ್ಲೇ ಇರೋದು ಊರಿನಲ್ಲೇ. ಸೊ ಇಲ್ಲಿ ಅಜ್ಜಿ ಮನೆ ಹತ್ರ ಬಂದ್ವಿ. ತುಂಬಾ ಬೇಜಾರಾಗ್ತಿತ್ತು ಇಲ್ಲಿ ಬಂದಾಗ. ಹೆಂಗಿತ್ತು ಗೊತ್ತಾ ಈ ಜಾಗ? ಫಸ್ಟು ನಾವೆಲ್ಲ ಚಿಕ್ಕವರಿದ್ದಾಗ ಅಜ್ಜಿ ತಾತ ಇರುವಾಗ ತುಂಬಾ ಚೆನ್ನಾಗಿತ್ತು. ಬಟ್ ಇವಾಗ ನೋಡಿದ್ರೆ ಈ ರೀತಿ ಬಿಟ್ಬಿಟ್ಟಿದ್ದಾರೆ. ತುಂಬಾ ನೋಡಿ ಮನಸ್ಸಿಗೆ ನೋವು ಕೂಡ ಆಯಿತು. ಹಾಗೆ ಕೀ ಕೂಡ ಇನ್ನೊಬ್ಬರು ತಾತನ ಮನೇಲಿದೆ. ಅವರಿರೋದು ತೋಟದ ಮನೆಯಲ್ಲಿ. ತೋಟ ಇಲ್ಲಿಂದ ತುಂಬ ದೂರ ಇದೆ. ಸೊ ಅವರು ಬರೋದಕ್ಕಾಗಿಲ್ಲ, ನಾವು ಹೋಗೋದಕ್ಕೆ ನಮಗೂ ಅಷ್ಟು ಟೈಮ್ ಇರಲಿಲ್ಲ, ನಾವು ರಿಟರ್ನ್ ಹೊರಡಬೇಕಾಗಿದ್ದರಿಂದ. ಬಟ್ ಹಿಂದ್ಗಡೆ ಹಿತ್ಲು ಅಂತ ಏನು ಹೇಳ್ತೀವಿ, ಆ ಬಾಗಿಲು ಓಪನ್ ಇತ್ತು. ಅಲ್ಲಿಗೆ ಹೋದ್ವಿ. ಅಲ್ಲಾದರೂ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ. ಅಲ್ಲಿ ನಾವು ಮುಂಚೆ ನಮ್ಮ ಅಜ್ಜಿ ತಾತ ಇದ್ದಾಗ ತುಂಬ ಹಸು ಕುರಿ ಕೋಳಿನೆಲ್ಲ ಸಾಕಿದರು. ಇದೇ ಅದು ಕೊಟ್ಟಿಗೆ, ಹಸು ಕುರಿ ಕೋಳಿನ ಸಾಕುವಂಥ ಜಾಗ, ಹಿತ್ತಲು ಅಂತ ಹೇಳ್ತೀವಿ. ಇದು ಹಿಂದ್ಗಡೆ ಜಾಗ. ಅಲ್ಲಿಂದ ಅಲ್ಲಿವರೆಗೂ ತುಂಬ ಹಸುಗಳನ್ನ ಸಾಕಿದರು. ನಾವು ರಜಕ್ಕೆ ಬಂದರೆ ಹಸುಗಳನ್ನೆಲ್ಲ ಬೆಳಗ್ಗೆ ಮೇಯ್ಸೋಕೆ ತೊಗೊಂಡು ಹೋಗ್ಬಿಡ್ತಿದ್ರಲ್ವ, ಸಂಜೆ ಹಸು ಬರೋ ತನಕ ನಮ್ಮ ಆಟ ಎಲ್ಲ ಇಲ್ಲೇ ಇರ್ತಿತ್ತು. ನಾವು ಅದನ್ನೇ ಅಕ್ಕ ತಂಗೀರು ನಮ್ಮ ಮೆಮೊರೀಸ್ನೆಲ್ಲ ಮಾತಾಡ್ತಾ ಇದ್ವಿ. ಇವರೇ ನಮ್ಮ ದೊಡ್ಡ ಅಕ್ಕ. ಸೊ ಅಕ್ಕ, ಅಕ್ಕನ ಮಕ್ಕಳೆಲ್ಲರೂ, ನಮ್ಮ ಮಕ್ಕಳೆಲ್ಲರೂ ಇದ್ದರು. ಎಲ್ರಿಗೂ ತೋರಿಸ್ಕೊಂಡು ನಾವು ಇಲ್ಲಿ ಏನು ಮಾಡ್ತಿದ್ವಿ ಅಂತೆಲ್ಲ ಅವ್ರಿಗೆ ಹೇಳ್ತಾ ಮಾತಾಡ್ತಾ ಇದ್ವಿ. ಇದು ಹಿಂದ್ಗಡೆ ಬಾಗಿಲಿದು. ಹಿಂದ್ಗಡೆಯಲ್ಲೇ ಬಸ್ಲು ಮನೆ ಕೂಡ ಇರುವಂಥದ್ದು. ಎಷ್ಟು ಪಾಳು ಬಿದ್ದುಬಿಟ್ಟಿದೆ. ಮೊದಲಿದ್ದಾಗ ಎಷ್ಟು ಕಳೆಯಾಗಿ ಕಳಕಳೆಯಾಗಿ ಇರ್ತಿತ್ತು ಈ ಜಾಗ. ಇದು ಬಂದು ಹಿಂದ್ಗಡೆ ಕಾಂಪೌಂಡ್ ಅಂತ ಏನು ಹೇಳ್ತೀವಿ ಅದು. ಈ ಜಾಗದಲ್ಲಂತೂ ನಮ್ಮ ಅಜ್ಜಿ ತುಂಬಾ ಹೂಗಳು, ತರಕಾರಿ ಎಲ್ಲನೂ ಕೂಡ ಬೆಳೆಸಿದ್ರು. ತುಂಬ ಫ್ರೆಶ್ಶಾಗಿ ಅಲ್ಲೇ ಹೂಗಳೆಲ್ಲನೂ ಕೂಡ ಬೆಳೆಸಿದ್ರು. ಇದು ಬಂದು ಬಸ್ಲು ಮನೆ. ಕಡೆಯ ಕೂಡ ಯಾರೋ ತಗೊಂಡೋಗ್ಬಿಟ್ಟಿದ್ದಾರೆ. ಅದನ್ನೇ ನಾವೆಲ್ಲ ಮಾತಾಡ್ತಾ ಇದ್ವಿ. ಎಷ್ಟು ಮೆಮೊರೀಸ್ ಇತ್ತು ಗೊತ್ತಾ ಇಲ್ಲಿ ಹೋದಾಗ. ಹತ್ತತ್ರ ಈ ಮನೆಗೆ 50 ವರ್ಷಗಳಾಗಿದೆ ಈ ವರ್ಷಕ್ಕೆ. ಅಷ್ಟು ಹಳೆಯ ಮನೆ.
ಮೊದಲು ನಾವಿದ್ದಾಗ ಕಲ್ಲು ರೋಡ್ ಇತ್ತು ಈ ಏರಿಯಾ, ಈಗೆಲ್ಲ ಟಾರ್ ರೋಡ್ ಮಾಡಿಬಿಟ್ಟಿದ್ದಾರೆ. ಇದು ಎಂಟ್ರೆನ್ಸು ಈ ರೀತಿಯಲ್ಲಿದೆ. ಒಳಗಡೆ ಕೀ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಒಂದು ವಿಡಿಯೋ ಆಗಿ ಆ ವಿಡಿಯೋ ನನಗೆ ಲೈಫ್ ಲಾಂಗ್ ಮೆಮೊರಿ ಸಿಗ್ತಾಯಿತ್ತು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ಕೊಂಡಿದ್ದಿದ್ರೆ. ಬಟ್ ಬ್ಯಾಡ್ ಲಕ್, ಕೀ ಸಿಗಲೇ ಇಲ್ಲ ನಮಗೆ ಕೊನೆಗೂ. ಹಾಗೆ ಆಚೆನೇ ಈ ರೀತಿ ವಿಡಿಯೋ ಮಾಡ್ಕೋಬೇಕಾಗಿತ್ತು. ತುಂಬಾ ನೋಡಿದ ತಕ್ಷಣ ಬೇಜಾರಾಗ್ತಿತ್ತು, ಹಳೆ ಮೆಮೊರೀಸ್ ಎಲ್ಲ ಬರ್ತಾಯಿತ್ತು ಕಣ್ಮುಂದೆ. ಅಜ್ಜಿ ತಾತ ನೆನಪಾಗ್ತಿತ್ತು. ನಾವು ರಜಕ್ಕೆ ಬಂದರೆ ಏನೆಲ್ಲ ಆಟಾಡ್ತಿದ್ವಿ ಈ ಜಾಗಗಳಲ್ಲಿ ಅನ್ನೋದನ್ನ ನೆನಪಿಸ್ಕೊತಾ ಇದ್ವಿ. ತುಂಬಾ ಬೇಜಾರಾಗುತ್ತೆ, ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ. ಲೈಫ್ ಮೂವ್ ಆನ್ ಆಗ್ತಾನೆ ಇರುತ್ತೆ, ಕೆಲವೊಂದಷ್ಟು ಚೇಂಜಸ್ಗಳಾಗ್ತಾನೆ ಇರುತ್ತೆ, ಯಾವುದು ಇದ್ದಾಗೆ ಇರೋದಿಲ್ಲ. ಈ ರೀತಿ ಹಳೇದನ್ನ ನೋಡಿದಾಗ ಅವೆಲ್ಲ ನೆನಪಿಗೆ ಬಂದಾಗ ಸ್ವಲ್ಪ ಮನಸ್ಸಿಗೆ ಬೇಸರ ಕೂಡ ಆಗುತ್ತೆ. ನೋಡ್ಬೋದು ಎಷ್ಟು ಧೂಳಾಗಿದೆ ಅಂತ ಹೇಳಿ. ಇದು ಕಿಟಕಿ, ಆಚೆ ಕಡೆ ಕಿಟಕೀಲಿ ಜಸ್ಟ್ ಹಾಗೆ ಫೋನ್ ಒಳಗಾಕಿ ತಗೊಂಡೆ. ಇದು ರೂಮ್, ಇದು ನಮ್ಮ ತಾತ ಇರ್ತಿದ್ದಂಥ ರೂಮು. ನೀವಲ್ಲಿ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ತುಂಬ ಬುಕ್ಸ್ಗಳೆಲ್ಲ ಇದ್ದಾವೆ. ನಮ್ಮ ತಾತ ತುಂಬಾ ಬುಕ್ಸ್ ಓದ್ತಾಯಿದ್ರು. ಸೊ ಬುಕ್ಸ್ಗಳೆಲ್ಲನೂ ಕೂಡ ಅಲ್ಲಿ ಹಾಗೇ ಇದ್ದಾವೆ ಅಲ್ಲಿ, ಅದೆಲ್ಲ ಯಾರು ತೆಗೆದು ಇಲ್ಲ. ಕಾಟು ಬುಕ್ಸು ಎಲ್ಲಾರು ಕೂಡ ಇದೆ. ನಮ್ಮ ತಾತನಿಗೆ ಆಗಿನ ಕಾಲದಲ್ಲೇ ಟೀಚರ್ ಪೋಸ್ಟ್ ಬಂದಿತ್ತು. ಬಟ್ ಅವರು ನಾನು ದೊಡ್ಡವನಾಗಿ ಹೊರ್ಟೋಗ್ಬಿಟ್ರೆ ಕೆಲಸಕ್ಕೆ ಅಂತ ಉಳಿದ ತಮ್ಮಂದ್ರನ್ನೆಲ್ಲ ನೋಡ್ಕೊಳ್ಳೋರು ಯಾರು ಅಂತ ಹೇಳಿ ಅವರು ಹೋಗ್ದಿರಾ ಇಲ್ಲೇ ಹಾಗೆ ಉಳ್ಕೊಂಡ್ರು. ಬಟ್ ಅವ್ರ ತಮ್ಮಂದ್ರನ್ನ ತುಂಬ ಚೆನ್ನಾಗಿ ಓದಿಸಿ ಒಳ್ಳೊಳ್ಳೆ ಕೆಲಸದಲ್ಲಿ ಇರೋ ಹಾಗೆ ಮಾಡಿದರು. ಇದು ನಾವು ಅಜ್ಜಿ ಮನೆ ಇರುವಾಗ ಅಜ್ಜಿ ಪಕ್ಕದ ಮನೇಲೇ ಇರುವಂಥ ಬೋರ್ವೆಲ್ ಇದು. ಇಲ್ಲಿ ನೀರೆಲ್ಲ ಹಿಡ್ಕೊಂಡು ಹೋಗ್ತಿದ್ವಿ, ಅದು ಕೂಡ ನೆನಪಾಗ್ತಾ ಇತ್ತು. ನಮ್ಮ ಮಕ್ಕಳು ಕೂಡ ಅವ್ರಿಗೆ ಸಿಟಿಲೆಲ್ಲ ಎಲ್ಲಿ ಸಿಗುತ್ತೆ ಬೋರ್ವೆಲ್ಲ, ಸೊ ಅದೊಂದು ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ರು. ಇದೆಲ್ಲ ನೋಡುವಾಗ ಒಂಥರ ಖುಷಿನೂ ಆಗುತ್ತೆ, ಒಂಥರ ಬೇಜಾರು ಕೂಡ ಆಗುತ್ತೆ. ಇದೆಲ್ಲ ಅಜ್ಜಿ ಮನೆ ರೋಡು. ಮೊದಲು ಈ ರೀತಿ ಇರಲಿಲ್ಲ ರೋಡು, ತುಂಬಾ ಕಲ್ಲು ರೋಡು, ತುಂಬ ಚಿಕ್ಕದಾಗಿತ್ತು ಕೂಡ ರೋಡು. ಇವಾಗ ತುಂಬ ದೊಡ್ಡದಾಗೂ ಕಾಣಿಸುತ್ತೆ. ಹಾಗೆ ಫುಲ್ ಎಲ್ಲ ಸಿಮೆಂಟ್ ರೋಡ್ ಮಾಡಿಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಸಖತ್ ಇಂಪ್ರೂವ್ಮೆಂಟ್ ಆಗೋಗಿದೆ ಊರು. ಬಟ್ ನಮಗೆ ಅಜ್ಜಿ ಮನೆ ನೋಡಿದಾಗ ಅಷ್ಟೇ ಬೇಜಾರಾಯಿತು. ಇನ್ನು ನಮ್ಮ ಮಕ್ಕಳೆಲ್ಲ ಮಾತಾಡ್ಕೊಂಡು ಬರ್ತಾಯಿದ್ರು, ಎಷ್ಟು ಚೆನ್ನಾಗಿದೆ ದೊಡ್ಡಜ್ಜಿ ಊರು, ನಾವು ಇಲ್ಲೇ ಇದ್ಬಿಡೋಣ, ಅಮ್ಮಮ್ಮ ಊರು ಎಷ್ಟು ಚೆನ್ನಾಗಿದೆ ಅಂತೆಲ್ಲ ಮಾತಾಡ್ತಿದ್ರು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಎಲ್ರಿಗೂ ಬಾಯ್ ಹೇಳಿ ನಾವು ನಮ್ಮ ಮೈಸೂರಿಗೆ ವಾಪಸ್ ಹೊರಡ್ತಾ ಇದ್ದೀವಿ. ಇದು KR ನಗರ ಬಸ್ ಸ್ಟ್ಯಾಂಡ್. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.